Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ನನ್ನ weight sixty six point sixty ಇದೆ. ಬಟ್ ಈ ಸಿಕ್ಸ್ಟಿಯಿಂದ ಯಾವಾಗ ಕೆಳಗೆ ಬರುತ್ತೆ ನೋಡಬೇಕು. ಒಂದು ಸಲ ಬಂದಿತ್ತು ಸಿಕ್ಸ್ಟಿ ಫೈವ್ಗೆ, ಮತ್ತೆ ಇಷ್ಟಕ್ಕೆ ಬಂದಿದೆ. ತುಂಬ ಎಲ್ಲ ಅಂತ ಅಲ್ಲ, ಒಂದು ದಿನಕ್ಕೆ ಒಂದು ಇಪ್ಪತ್ತು ಮೂವತ್ತು ಒಂದು ಐವತ್ತು ಗ್ರಾಮ್ ಆದರೂ ಕಡಿಮೆ ಆಗ್ತಾ ಬಂದರೆ ಒಂಥರ ಖುಷಿ ಅನಿಸುತ್ತೆ, ಓ ನಿನ್ನೆಗಿಂತ ಬೆಟರ್ ಅಲ್ವಾ ಅಂತ ಹೇಳಿ. ಬಟ್ ಆ ಇಂಪ್ರೂವ್ಮೆಂಟನ್ನು ನಾನು ಎಕ್ಸ್ಪೆಕ್ಟ್ ಮಾಡೋದು ಯಾವಾಗಲೂ. ಇನ್ನು ಬೆಳಗ್ಗೆ ಮುಂಚೆ ಪಾಪುಗೆ ಹಾಲು ಕೊಡೋಣ ಅಂತ ಹಾಲು ಬಿಸಿ ಮಾಡ್ತಾಯಿದ್ದೀನಿ.
ಎಂಥ ಜನ ಮರೆಯ, ನೀನು ಹಾಯ್ ಹೇಳಿದ್ಯಾ? ಎಂತ ಮಾಡೋದು? ಊಟ ಆಯ್ತಾ ಕೇಳ? ಅನ್ನ ಆಯ್ತಾ? ಕಾಫಿ ಆಗಿಲ್ಲ? ಏನು ಬೇಕು ಇವಾಗ ನಿನಗೆ? ಹಾಲು ಬೇಕಾ? ಎಷ್ಟು ಬೇಕು? ಅಷ್ಟಾ? ಓಹೋ, ಹಾಲು ಬಿಸಿ ಇದೆಯಲ್ಲ, ಈಗ ಎಂತ ಮಾಡೋದು? ಅದೇ ಬೇಕಾ? ಚೂರು ಟೂಡ ಟೂಡ ಬಿಸಿ ಬಿಸಿ ಹತ್ರ ಹೋಗ್ಬೇಡ. ಹಾಕ್ಲ ಇನ್ನೊಂದು ಸ್ವಲ್ಪ? ತಗೋ. ಹ್ಞೂ, ನಿಧಾನ ಕುಡಿ, ಬಿಸಿ ಇದೆ. ಅಯ್ಯೇ, ಮೇಳ ಮಾಡೋದ್ರಲ್ಲಿ ನನ್ನ ಮಗನ ಬಿಟ್ಟರೆ ಯಾರ ಕೈಲಿ ಸಾಧ್ಯ ಇಲ್ಲ. ಅಯ್ಯೋ, ನೋಡಿ ಆ್ಯಕ್ಟಿಂಗ್ ಅಂದರೆ.
ಇನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿ ವಿಡಿಯೋನ ನೋಡಿ. ಇನ್ನು ಪಾಪು ಸ್ವಲ್ಪ ಮಾತಾಡ್ತಿದ್ನಲ್ಲ, ಅದಕ್ಕೆ ನಾನು ಅದನ್ನು ನಿಮಗೆ ಕೇಳಿಸಿಸ್ದೆ ಅಷ್ಟೇ. ಚೆನ್ನಾಗಿತ್ತಲ್ವ? ಒಂದೊಂದು ಸಲ ಮಾತ್ರ ನನ್ನ ಹತ್ರ ಹಾಲೆಲ್ಲ ಕೇಳೋದು, ಯಾವಾಗಲೂ ಕೇಳಲ್ಲ. ಇನ್ನು ವೆಜಿಟೇಬಲ್ ಜ್ಯೂಸ್ ಎಲ್ಲ ಕುಡಿದು ತುಂಬಾ ದಿನ ಆಗೋಯಿತು, ಮತ್ತು ಸ್ಟಾರ್ಟ್ ಮಾಡಿದ್ದೀನಿ. ನಲ್ಲಿಕಾಯಿ, ಕ್ಯಾರೆಟು, ಬೀಟ್ರೋಟು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಎ ಬಿ ಸಿ ಅಂತಂದರೆ ಆ್ಯಪಲ್ಲು, ಬೀಟ್ರೂಟು ಮತ್ತು ಕ್ಯಾರೆಟ್ನೇ ಕುಡಿಬೇಕು ಅಂತ ಏನೂ ಇಲ್ಲ. ಎ ಬದಲಾಗಿ ಆ್ಯಶ್ ಗಾರ್ಡ್ ಅಂದರೆ ಕುಂಬಳ ಬೂದುಗುಂಬಳಕಾಯಿ ಮತ್ತು ಆಮ್ಲ, ನಲ್ಲಿಕಾಯಿ ಇದನ್ನು ಕೂಡ ನಾವು ಯೂಸ್ ಮಾಡಿಕೊಂಡ್ರೆ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದರಲ್ಲಿ ನಮಗೆ ಹೇರ್ ಲಾಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು, ಇದೆಲ್ಲದಕ್ಕೂ ತುಂಬಾ ಒಳ್ಳೆಯದು. ಅದನ್ನು ನಾನು ತುಂಬ ಜಾಸ್ತಿ ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಐಸ್ ಕ್ಯೂಬ್ಸ್ ಮಾಡಿಟ್ಕೊಂಬಿಡೋಣ ಸ್ವಲ್ಪ ಅಂತ ಹೇಳಿ ನನಗೆ ಐಸ್ ಕ್ಯೂಬ್ಸಿಂದ ಎಕ್ಸ್ಟ್ರಾ ನನ್ನ ಹತ್ರ ಏನೋ ಬಾಕ್ಸ್ ಎಲ್ಲ ಇಲ್ಲ, ಇದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಇದು ಜ್ಯೂಸನ್ನ ನಾನು ಶೋಧಿಸ್ಕೊಂಡು ಕುಡಿಯಲ್ಲ, ಯಾಕಂದರೆ ತುಂಬಾ ವೇಸ್ಟ್ ಆಗುತ್ತೆ. ಆ ವೇಸ್ಟ್ ಆಗೋದನ್ನು ನೋಡೋಕ್ಕಾಗಲ್ಲ ಆಯಿತಾ. ನಾನು ಅದಕ್ಕೆ ಇದನ್ನು ಶೋಧಿಸ್ಕೊಳ್ದಿಲ್ಲದೆ ಹಾಗೇ ಕುಡಿತೀನಿ. ಕುಡಿಯೋದಕ್ಕೆ ಸ್ವಲ್ಪ ಕಷ್ಟನೇ, ಬಟ್ ನಾನು ಹಾಗೇ ಕುಡಿತೀನಿ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಮೆಂತ್ಯ ನೀರು, ಒಂದು ಲೋಟ ಬಿಸಿನೀರು ಕುಡ್ದಾಗಿ ಸ್ವಲ್ಪ ಹೊತ್ತಾದಮೇಲೆ ವೆಜಿಟೇಬಲ್ ಜ್ಯೂಸ್ ಕುಡ್ದಿದ್ದೀನಿ. ಯಾವುದಾದ್ರೂ ಒಂದು ವೆಜಿಟೇಬಲ್ ಜ್ಯೂಸು ಅಥವಾ ಈ ಥರ ನಾವೇನಾದರೂ ಡಿಟಾಕ್ಸ್ ಡ್ರಿಂಕ್ನ ಕುಡಿತೀವಲ್ಲ, ಮಿನಿಮಮ್ ಒಂದು ಅರ್ಧದಿಂದ ಒಂದು ಗಂಟೆನಾದರೂ ಆಗಬೇಕು ನಾವು ತಿಂಡಿ ತಿನ್ನೋದಕ್ಕೆ. ಇನ್ನು ನಾನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂಥೇಳಿ ದೋಸೆ ಮಾಡ್ಕೋತಾ ಇದ್ದೀನಿ. ದೋಸೆ ಅಂತಂದರೆ ನಾನು ನಿನ್ನೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ, ಹೆಸರು ಕಾಳು ಮತ್ತು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ ಅಲ್ವಾ. ಆ ಹೆಸರು ಕಾಳು ಕಡಲೆಕಾಳಿಗೆ ಸ್ವಲ್ಪ ಹಸಿಮೆಣಸು, ಶುಂಠಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡ್ಬಿಟ್ಟು ನಾನು ರುಬ್ಕೊಂಡಿದ್ದೀನಿ. ರುಬ್ಬಿಬಿಟ್ಟು ಈ ಥರ ದೋಸೆ ಮಾಡ್ಕೊಂಬಿಟ್ರೆ ನಮಗೆ ರಿಚ್ ಪ್ರೋಟೀನ್ ದೋಸೆ ರೆಡಿ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಕಾರ್ಬೋಹೈಡ್ರೇಟ್ಗಿಂತ ಜಾಸ್ತಿ ಪ್ರೋಟೀನ್ ಸಿಗುತ್ತೆ ಆಯಿತಾ. ಅದು ನನ್ನ ತಿಂಡಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೆ ಅಂತೇಳಿ ಹಾಗಲಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿನ ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಹಾಗಲಕಾಯಿ ಪಲ್ಯ ಮಾಡುವಂಥದ್ದು. ನಾನೇನು ಮಾಡ್ತೀನಿ ಅಂದರೆ ಸಪ್ರೇಟಾಗಿ ಫಸ್ಟಿಗೆ ಹುರಿದಿಟ್ಕೊಂಡು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ಎಲ್ಲ ತರಕಾರಿ ಪಲ್ಯಗಳನ್ನು ಯಾವ ರೀತಿ ಮಾಡ್ತೀನೋ ಅದೇ ಥರ ಸಾಸಿವೆ, ಮೆಣಸು ಎಲ್ಲ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹಾಗಲಕಾಯಿನ ಹಾಕ್ಕೊಂಡು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಕಾಯಿ ತುರಿ ಹಾಕ್ಕೊಂಡು ಈ ಥರ ಮಗುಚ್ಕೊತೀನಿ ಆಯಿತಾ. ಇದನ್ನು ಮಾಡ್ಕೊಂಡ್ರೆ ಒಂಥರ ಕಹಿ ಏನಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಂಗೆ ದೋಸೆ ಜೊತೆಗೆ ಹಾಗಲಕಾಯಿ ಪಲ್ಯ ಅಂತ ತಿಂದೆ ಇವತ್ತು. ಇದು ನನ್ನ ಬೆಳಗಿನ ತಿಂಡಿ ಆಗಿತ್ತು ಆಯಿತಾ.
ಇನ್ನು ನಾವು ವೆಯ್ಟ್ ಲಾಸ್ ಮಾಡೋರು ಅಂತಲೇ ಅಲ್ಲ, ನಾವು ಏನಾದರೂ ಅಚೀವ್ ಮಾಡಬೇಕು ಅಂತಂದರೆ ನಾವು ಫಸ್ಟು ಬೆಳಗ್ಗೆ ಬೇಗ ಎದ್ದೇಳಬೇಕಂತೆ. ಇದನ್ನು ನಾನು ತುಂಬ ಜನರು ಬಾಯಲ್ಲಿ ಕೇಳಿದ್ದೀನಿ ಮತ್ತು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಕೂಡ. ನಾವು ಬೆಳಗ್ಗೆ ಬೇಗ ಎದ್ದರೆ ಹೆಚ್ಚು ಕಡಿಮೆ ನಮಗೆ ಒಂದು ಎರಡು ಅವರ್ಸ್ ಆದರೂ ನಮಗೆ ಜಾಸ್ತಿ ಟೈಮ್ ಸಿಗುತ್ತೆ. ಮತ್ತು ನಾವು ಫುಲ್ ಡೇ ನಾವು ಎನರ್ಜೆಟಿಕ್ಕಾಗಿ ತುಂಬ ಏನು ಹೇಳಿ ಆ್ಯಕ್ಟಿವ್ ಆಗಿರ್ಬೋದು. ನಾವೇನು ಮಾಡ್ತೀವಿ ಅಂತಂದರೆ ಬೆಳಗ್ಗೆ ಬೇಗ ಏಳೋದಕ್ಕೆ ಲೇಝಿ ಮಾಡ್ಕೊಂಬಿಡ್ತೀವಿ. ನನ್ನನ್ನು ಸೇರಿಸ್ಕೊಂಡು ಹೇಳ್ತಿರೋದು, ಅದರಲ್ಲಿ ಮೋಸ್ಟ್ಲಿ ನಾನೇ ಜಾಸ್ತಿ ಅನಿಸುತ್ತೆ. ಬೆಳಗ್ಗೆ ಎದ್ದೇಳೋದೇ ಲೇಟ್ ಆಗಿಬಿಡುತ್ತೆ ಆಯಿತಾ. ಎಷ್ಟೋ ಸಲ ಎದ್ದ ತಕ್ಷಣ ನಾವು ಎಕ್ಸಸೈಸ್ ಮಾಡೋದು, ವಾಕ್ ಮಾಡೋದು ಏನೂ ಮಾಡೋಕ್ಕೋಗಲ್ಲ. ಡೈರೆಕ್ಟಾಗಿ ಅಡುಗೆ ಮನೆಗೆ ಹೋಗೋದು, ಮಗುನ ಸ್ಕೂಲಿಗೆ ಕಳಿಸ್ಬೇಕು ಅಂಥೇಳಿ ಪಟ ಪಟ ಅಡುಗೆ ಮಾಡೋದು, ಮನೆ ಕೆಲಸ, ಇದರಲ್ಲೇ ಒಂದು ಹತ್ತು ಹನ್ನೊಂದು ಗಂಟೆ ಆಗೋಗುತ್ತೆ. ಆಲ್ರೆಡಿ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿರೋ ಥರ ನನ್ನ ಮಕ್ಕಳಿಗೆ ನನ್ನ ವಾಯ್ಸ್ ಕೊಡಬೇಕಾದ್ರೇ ಏನಾದರೂ ಡಿಸ್ಟರ್ಬೆನ್ಸ್ ಮಾಡ್ತಿರ್ತಾರೆ. ಅದರಲ್ಲೂ ನಮ್ಮ ಪಾಪು ಒಂದೇ ಜಾಸ್ತಿ, ಹಾಗಂತ ದೊಡ್ಡವನೇನು ಕಡಿಮೆ ಇಲ್ಲ. ಬಟ್ ಏನು ಮಾಡೋದು, ನಾವು ಏನೋ ಒಂದು ಮಾಡಬೇಕು ಅಂತಂದಾಗ ಈ ಥರ ಡಿಸ್ಟರ್ಬೆನ್ಸ್ ಎಲ್ಲ ಇದ್ದೇ ಇರುತ್ತೆ. ಆ ಡಿಸ್ಟರ್ಬೆನ್ಸಿಗೆ ಹೆದರ್ಕೊಂಡು ಕೂತ್ಕೊಂಡ್ರೆ ಏನನ್ನೂ ಮಾಡೋಕ್ಕಾಗಲ್ಲ. ಇನ್ನು ಇವತ್ತಿನ ಮಧ್ಯಾಹ್ನದ ಸಾಂಬಾರು ಅಂತ ಹೇಳಿ ನಾನು ಪಾಲಕ್ ದಾಲ್ ಮಾಡ್ಕೋತಾ ಇದ್ದೀನಿ. ಬಟ್ ಈ ಥರ ತುಂಬ ಚೆನ್ನಾಗಿರುತ್ತೆ ಇದು, ರೈಸ್ ಜೊತೆಗಾಗಿರ್ಬೋದು, ಅದು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ನಾವು ಮುದ್ದೆ ಜೊತೆಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ನನ್ನ ಮಧ್ಯಾಹ್ನದ ಊಟಕ್ಕೆ ಹಾಗಲಕಾಯಿ ಪಲ್ಯ, ಒಂದು ಬೌಲಷ್ಟು ಸಾಂಬಾರು, ಸಾಂಬಾರು ಇನ್ನೊಂದು ಸಲ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ರೈಸ್ ಹಾಕ್ಕೊಂಡಿದ್ದೀನಿ. ಬಟ್ ಇಷ್ಟು ರೈಸಲ್ಲಿ ನನ್ನ ಪಾಪು ಕೂಡ ಇದರಲ್ಲೇ ತಿನ್ನಿಸ್ತೀನಿ ಆಯಿತಾ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಇನ್ನು ರಾತ್ರಿಗೆ ಅಂತೇಳಿ ನಾನು ಊಟ ಏನು ಮಾಡೋಕ್ಕೆ ಹೋಗಿಲ್ಲ, ಫಿಶ್ ಫ್ರೈ ಮಾಡಿದ್ದೆ ಆಯಿತಾ. ಒಂದು ಫಿಶ್ ಫ್ರೈ ತೊಗೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿತ್ತು. ನಾನು ಡೀಪ್ ಫ್ರೈ ಮಾಡಲ್ಲ, ಅದನ್ನ ತವಾ ಫ್ರೈಯೇ ಮಾಡಿರ್ತೀನಿ. ಇನ್ನು ನೀರು ಚೆನ್ನಾಗಿ ಕುಡಿಬೇಕು, ನೀರು ಅಷ್ಟೊಂದು ಕುಡಿಯೋಕ್ಕಾಗ್ತಿಲ್ಲ, ಕ್ಲೈಮೇಟ್ ಪ್ರಾಬ್ಲಮ್ಮು, ಬಟ್ ಕುಡಿಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಇವತ್ತಿನ ಡಯಟ್ ರೊಟೀನ್ ಆಗಿತ್ತು. ಮತ್ತು ನಾನು ನಾಳೆ ಡಯಟ್ ರೊಟೀನ್ ಜೊತೆಗೆ ನಿಮಗೆ ಮತ್ತೆ ಈ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. So thanks for watching, bye, take care.